ಎಲೆಕ್ಟ್ರಿಕ್ ಸೈಕಲ್ಗಳಲ್ಲಿ ರೈಡ್ ಮಾಡಿ ಖುಷಿ ಪಡುತ್ತಿರುವ ಯುವಕ ಯುವತಿಯರು, ಎಲೆಕ್ಟ್ರಿಕ್ ವಾಹನಗಳ ಮೂಲಕ ಪರಿಸರ ಕಾಳಜಿ ಮೂಡಿಸುತ್ತಿರುವ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ. ಮಲೆನಾಡಿನಲ್ಲಿ ಪರಿಸರ ಮಾಲಿನ್ಯ ಮತ್ತು ವಾಹನ ದಟ್ಟಣೆ ಹೆಚ್ಚಾಗುತ್ತಿರುವ ಕಾರಣ ನಿಯಂತ್ರಣಕ್ಕಾಗಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಪಬ್ಲಿಕ್ ಬೈಕ್ ಶೇರಿಂಗ್ ಸಿಸ್ಟಮ್ ಜಾರಿಗೆ ತರಲಾಗಿದೆ. ಮುಂದಿನ ಪೀಳಿಗೆಗೆ ಪರಿಸರ ಉಳಿಸುವ ನಿಟ್ಟಿನಲ್ಲಿ Shimoga ಸ್ಮಾರ್ಟ್ ಸಿಟಿ ಯೋಜನೆಯಡಿ ಪಬ್ಲಿಕ್ ಬೈಕ್ ಶೇರಿಂಗ್ ಸಿಸ್ಟಮ್ ಜಾರಿಗೆ ತರಲಾಗಿದೆ. ಇದಕ್ಕಾಗಿ ಬರೋಬ್ಬರಿ 4 ಕೋಟಿ 43 ಲಕ್ಷ ರೂಪಾಯಿ ವೆಚ್ಚದಲ್ಲಿ 300 ಸೈಕಲ್ಗಳನ್ನು ಪರಿಚಯಿಸಲಾಗಿದೆ. ಖಾಸಗಿ ಕಂಪನಿಯ ಸಹಭಾಗಿತ್ವದಲ್ಲಿ ಹೊಸ ಯೋಜನೆ ಜಾರಿಗೆ ತರಲಾಗಿದ್ದು, ಇದರಲ್ಲಿ 270 ಸಾಮಾನ್ಯ ಸೈಕಲ್ಗಳಾಗಿದ್ದರೆ 30 ಎಲೆಕ್ಟ್ರಿಕ್ ಸೈಕಲ್ಗಳಾಗಿವೆ. ಸುಮಾರು 30 ಕೇಂದ್ರಗಳಲ್ಲಿ ಪಬ್ಲಿಕ್ ಬೈಕ್ ಶೇರಿಂಗ್ ಲಭ್ಯವಿದ್ದು, QR code scan ಮಾಡಿ ಸೈಕಲ್ಗಳನ್ನು ಬಳಕೆ ಮಾಡಬಹುದು. ಈ ಕುರಿತು Shimoga ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ ಹೇಳಿದ್ದು ಹೀಗೆ.
Shimoga ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಾದ್ರೂ ಬಳಸ್ಬೋದಾಗಿರುತ್ತೆ. ಬಳಸ್ಬಿಟ್ಟು ಹತ್ತಿರದಲ್ಲೇ ಇರುವಂಥ ಒಂದು ಸ್ಟೇಷನಿಂಗ್ ಪಾಯಿಂಟ್ ಏನಿರುತ್ತೆ ಅಲ್ಲಿ ಬಂದುಬಿಟ್ಟು ವಾಪಸ್ ಬೈಕನ್ನು ಬಿಡಬೇಕಾಗಿರುತ್ತೆ. ಇದರಿಂದ ಈಗಾಗಲೇ ಬಂದುಬಿಟ್ಟು ಸುಮಾರು 1,500ಕ್ಕೂ ಹೆಚ್ಚು ಜನ ಬಂದು ನೋಂದಣಿಯಾಗಿದ್ದಾರೆ. ಸುಮಾರು ಒಂದು 85,000 ಅಷ್ಟು ದುಡ್ಡು ಆದಾಯ ನಿರೀಕ್ಷೆ ಆಗಿದೆ, ಕಲೆಕ್ಷನ್ ಆಗಿದೆ. ಈ ಒಂದು ಕ್ರಮದಿಂದ ಏನಾಗಿದೆ, ಸಾರ್ವಜನಿಕರಿಗೆ ಬಂದು ಫಿಸಿಕಲ್ ಫಿಟ್ನೆಸ್ಸು ದೊರಕುತ್ತೆ, ಮತ್ತು ಸಂಚಾರದ ಒತ್ತಡವೂ ಕೂಡ ಕಡಿಮೆ ಆಗ್ತದೆ, ಮತ್ತು ಬಹಳ ಮುಖ್ಯವಾಗಿ ಬಂದ್ಬಿಟ್ಟು ಪೊಲ್ಯೂಷನ್ನು ಕೂಡ ಕಡಿಮೆ ಆಗ್ತಾ ಇದೆ. ಉತ್ತಮ ಸ್ಪಂದನೆ ಬಂದಿದೆ. ಜನ ಸ್ಪಂದನೆ ಇದೇ ರೀತಿ ಮುಂದುವರೆದರೆ Shimoga ಮಹಾನಗರ ಪಾಲಿಕೆ ವತಿಯಲ್ಲಿ ಮತ್ತಷ್ಟು ಬೈಕ್ಗಳನ್ನು ಈ ರೀತಿ ಖಾಸಗಿ ಸಹಭಾಗಿತ್ವದಲ್ಲಿ ನಾವು ಅಳವಡಿಸ್ಕೊಳ್ಳಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ಸ್ಮಾರ್ಟ್ ಸಿಟಿ Shimoga ಲಿಮಿಟೆಡ್ನಿಂದ ಇದು ಒಂದು ವಿನೂತನ ಪ್ರಯೋಗವಾಗಿರುತ್ತೆ.
ಹೊಸ ಸೈಕಲ್ ಯೋಜನೆ ನಂತರ ಕಾಲೇಜು ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲವಾಗ್ತಿದೆ. ದುಬಾರಿ ಸೈಕಲ್ ಆಗಿರೋದ್ರಿಂದ ಪಾಲಿಕೆ ಮತ್ತು ಜವಾಬ್ದಾರಿ ವಹಿಸಿಕೊಂಡಿರುವ ಖಾಸಗಿ ಕಂಪನಿ ಎಲ್ಲವನ್ನ ಕಟ್ಟುನಿಟ್ಟಾಗಿ ನಿರ್ವಹಣೆ ಮಾಡ್ತಿದ್ದಾರೆ. ಹೀಗಾಗಿ ಬೈಕ್ ಮತ್ತು ಕಾರ್ಗಳ ಅಬ್ಬರದ ನಡುವೆ ಸೈಕಲ್ಗಳ ಓಡಾಟ ಹೆಚ್ಚಾಗ್ತಾ ಇದ್ದು, ಹೊಸ ಯೋಜನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಈ ಕುರಿತು ಕಾಲೇಜು ವಿದ್ಯಾರ್ಥಿಗಳಾದ ಪೂಜಾ ಮತ್ತು ರಮ್ಯಾ ಹೇಳಿದ್ದು ಹೀಗೆ.
ಓಡಾಡ್ಬೋದು, ವ್ಯಾಯಾಮ ಮಾಡ್ಬೋದು, ಹಾಗೆ ಎಕ್ಸಸೈಸ್ ಕೂಡ ಆಗುತ್ತೆ, ಹೆಲ್ತಿಗೆ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಈ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ದಾರೆ. ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ನಮಗೂ ಕೂಡ, ನಾವು ಹಾಸ್ಟೆಲಲ್ಲಿ ಇರೋದ್ರಿಂದ ನಮಗೆ ಇಲ್ಲಿ ಸಂಜೆ ಹೊತ್ತಾಗಿರಲಿ, ಬೆಳಗ್ಗೆ ಹೊತ್ತಾಗಿರಲಿ ಓಡಾಡಲಿಕ್ಕೆ, ಆಮೇಲೆ ಎಕ್ಸಸೈಸ್ ಮಾಡಲಿಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗ್ತಿದೆ.
ಈಗಿಂದು ಜನ್ರೇಷನಲ್ಲಿ ನಮಗೆ ಈಗ ಪೆಟ್ರೋಲ್ ಎಲ್ಲದರದ್ದು ಬೆಲೆ ಜಾಸ್ತಿ ಆಗ್ತಾನೆ ಇದೆ. ಸೊ ಒಂದು ಕಡೆಯಿಂದ ಇನ್ನೊಂದು ಪ್ಲೇಸಿಗೆ ನಾವು ಹೋಗಬೇಕು ಅಂತಂದರೆ ನಮಗೆ ಅಷ್ಟೊಂದು ಕನ್ವೀನಿಯೆಂಟಾಗಿ ನಮ್ಗೆ ಯಾವುದು ಏನೂ ಸಿಗ್ತಾ ಇರಲಿಲ್ಲ. Because ಈಗ ಆಟೋ ಅಂತ ಅಂದ್ರೂ ಜಾಸ್ತಿ ಪೇ ಮಾಡಬೇಕು, ಮತ್ತು ಓನ್ ವೆಹಿಕಲ್ ಅಂತ ಅಂದರೆ ಮನೆಯವ್ರಿಗೆ ಯಾರಿಗಾದ್ರೂ ಕಾಯ್ತಾ ಇರಬೇಕು. ಸೊ ಬೈಕ್ ಅಂದರೆ ಇವಾಗ ಅದೇ ಹೇಳ್ದಂಗೆ ಈಗ ನಮಗೆ ಈಗ ಇಕೋ ಗೋ ಗ್ರೀನ್ ಅನ್ನೋ ಒಂದು ಕಾನ್ಸೆಪ್ಟ್ನಿಂದ ಸೈಕಲ್ನ ಪ್ರೊವೈಡ್ ಮಾಡಿರೋದ್ರಿಂದ ಸೊ ಲೋ ಬಜೆಟಲ್ಲಿ ಎಲ್ಲಿ ಬೈಕಲ್ಲಿ ಓಡಾಡ್ಬೋದು. ಸೊ ಮಕ್ಕಳಿಗೂ ಒಂದು ಏನೋ ಚೇಂಜಸ್ ಇರುತ್ತೆ, ಅವ್ರನ್ನ ಕರ್ಕೊಂಡು ನಾವು ಓಡಾಡಿದ್ರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ.
ಇನ್ನು ಕಾಲ ಎಷ್ಟೇ ಮುಂದೆ ಹೋದ್ರೂ ಹಳೆಯ ದಿನಗಳು ಮತ್ತೆ ಆರಂಭವಾಗ್ತಿರೋದು ಗಮನಾರ್ಹವಾಗಿದೆ. ಉತ್ತಮ ಆರೋಗ್ಯದ ಜೊತೆಗೆ ಪರಿಸರಕ್ಕೂ ಪೂರಕವಾಗಿರುವ ಸೈಕಲ್ಗಳು ಹೊಸ ತಂತ್ರಜ್ಞಾನದೊಂದಿಗೆ ಎಲ್ಲರ ಗಮನ ಸೆಳೆಯುತ್ತಿದೆ.